ಓಲಗದೊಳು ಬಾಣಾಸುರ ನಿರುತಿರೇ ಕಾಲಿಗೆರಗೆ ಚಾರ ಪೇಳಲು ಬಿಡಲು ಎಂದನುಮಾನಿಸಿ ಆಲೋಚಿಸಿ ಪೇಳ್ದ.
ಬೆದರುವುದು ಯಾಕೆ, ನಡುಗುವುದು ಯಾಕೆ, ಏನು ವಿಷಯ ಎನ್ನುವುದನ್ನು ಹೇಳು.
ನಾನು ಎಲ್ಲಿದ್ದವನು ಅಂತ ತಮಗೆ ಹೇಳಬೇಕಾದದ್ದೇನಿಲ್ಲ. ನಿಮ್ಮ ಮಗಳ ಬುಡದಲ್ಲಿಯೇ ನನ್ನನ್ನು ಬಿಟ್ಟವರು ತಾವು.
ಅಂದರೆ
ತಮ್ಮ ಮಗಳ ಅಂತಃಪುರದ ಕಾವಲಿನಲ್ಲಿ ಇದ್ದವನು ನಾನು.
ಸರಿ,
ಹೇಳಬೇಕು ಅಂತಲೇ ಬಂದೆ.
ಏನು ವಿಷಯವ?
ಹೇಳಲೇಬೇಕು, ಹೇಳದೆ ಬಿಡೆ ನಾಳೆ ಬಲು ತೊಡಕು, ಹೇಳದೆ ಬಿಡೆ ನಾಳೆ ಬಲು ತೊಡಕು. ಹೇಳುವೆನೆಂದರೆ ಸಭೆಯೊಳು ನಾಚಿಕೆ, ಹೇಳುವೆನೆಂದರೆ ಸಭೆಯೊಳು ನಾಚಿಕೆ, ನಾಚಿಕೆ ನಾಚಿಕೆ, ಸಭೆಯೊಳು ನಾಚಿಕೆ. ಹೇಳದಿರಲು ಅಲ್ಲಿ ಕಾವಲಿಗಂಜಿಗೆ, ಹೇಳದಿರಲು ಅಲ್ಲಿ ಕಾವಲಿಗಂಜಿಗೆ. ಹೇಳುವೆನೆಂದರೆ ಸಭೆಯೊಳು ನಾಚಿಕೆ, ಹೇಳದಿರಲು ಅಲ್ಲಿ ಕಾವಲಿಗಂಜಿಗೆ, ಹೇಳಲೇಬೇಕು.
ಏನೋ ಇದೆಲ್ಲ
ಒಡಿಯ ಹೇಳಲೇಬೇಕು ಅಂತ ಓಡಿ ಬಂದಿದ್ದು ಹೌದು.
ಹೇಳಲೇಬೇಕು ಎಂದು ಬಂದವ ಯಾಕೆ ಅನುಮಾನಿಸುವುದು?
ಹೇಳಲ ಬಿಡ್ಲ?
ಆ ಅನುಮಾನ ಯಾಕೆ ಅಂತ?
ಹೌದು ಒಡಿಯ, ಹೇಳದೆ ಬಿಟ್ಟೆ ಅಂತಾದರೆ, ಹೇಳಿದ್ರೆ ಈಗ ತೊಂದರೆ, ಬಿಟ್ರೆ ನಾಳೆ ತೊಂದರೆ.
ಒಟ್ಟು ತೊಂದರೆ ತೊಂದರೆ ಅಂತದ್ದು ಏನಾಯ್ತು ಅಲ್ಲಿ?
ತೊಂದರೆ ತೊಂದರೆ. ಇವತ್ತಿನ ತೊಂದರೆಯನ್ನು ನಿಮಗೆ ಹೇಳಲಿಲ್ಲ ಅಂತ ನಾಳೆ ನಮಗೆ ತೊಂದರೆ.
ಅಂತ ತೊಂದರೆ ಏನಾಯ್ತಲ್ಲಿ ಈಗ?
ಏನು ಅಂತ ಹೇಳುದು ಹೇಗೆ ಒಡೆಯ?
ಹೇಳು ಹೇಳು.
ಯಾಕೆಂದ್ರೆ ನೀವು ಅಲ್ಲಿದ್ದರೆ ನಾವು ಧೈರ್ಯದಿಂದ ಹೇಳಬಹುದಿತ್ತು.
ಎಲ್ಲಿದ್ರೆ?
ತಾವು ಅಂತಃಪುರದಲ್ಲಿ ಇದ್ರೆ.
ಓಹೋ, ಏನರ ಇದರ ಅರ್ಥ?
ಹೌದು. ಯಾಕೆಂದ್ರೆ ಅಂತಃಪುರದ ಸುದ್ದಿಯನ್ನು ಅಂತಃಪುರದಲ್ಲಿ ಹೇಳುವುದಕ್ಕೆ ಯಾವ ಭಯ ನಾಚಿಕೆ ಇಲ್ಲ.
ಹೇಳಲೇಬೇಕಾದದ್ದು ಏನೋ ನಡೀತಾ ಇದೆ ಎನ್ನುವುದು ಅರ್ಥ.
ಈಗ ಅಂತಃಪುರದಲ್ಲಿ ನಡೆಯುವ ಸುದ್ದಿಯನ್ನು ಸಭೆಯ ಮುಂದೆ ಹೇಳಿಕ್ಕೆ ನಾಚಿಕೆ.
ಬರ ಮುಂದೆ ನಾಚಿಕೆ ಬೇಡ. ಹೇಳಲೇಬೇಕಾದದ್ದು ಎಂದಾದಾಗ ಎಲ್ಲಿಯಾದರೂ ಸರಿ ಹೇಳಲೇಬೇಕು ಅದು.
ಹೇಳುವುದಕ್ಕೆ ನಾಚಿಕೆ ಅಂತ ಸಭೆಯ ಸಮ್ಮುಖದಲ್ಲಿ ಹೇಳದೇ ಇದ್ದರೆ ನಾಳೆ ನಮಗೆ ಅಂಜಿಕೆ.
ಹಾ ಹಾ
ಯಾಕೆಂದ್ರೆ ಉಪ್ಪನ್ನ ಕೊಡುವ ದೊರೆಗಳು ತಾವು. ತಮಗಾಗುವ, ತಮಗೆ ಗೊತ್ತಿಲ್ಲದೆ ಆಗುವ ಮೋಸವನ್ನು ತಿಳಿದು ನಾನು ಹೇಳಲಿಲ್ಲ ಅಂತಾದರೆ
ಏನು ಮೋಸ ನಡೀತಾ ಇದೆಯಾ?
ಯಾಕೆ ಕೊಟ್ಟಿದ್ದು ಕಡಿಮೆ ಆಯ್ತೋ, ಯಾಕೆ ಮೋಸ ಮಾಡಿದೆ ಅಂತ ನಾಳೆ ನನಗೆ ಶಿಕ್ಷೆ ಕೊಡ್ತೀರೋ ಎಂಬ ಅಂಜಿಕೆ ಒಡೆಯ.
ಹಾಗಾದ್ರೆ ಅಂಥದ್ದು ಏನ್ ನಡೀತಾ ಇದೆಯಾ ಅಲ್ಲಿ?
ಹೇಳ ಒಡೆಯ, ಹೇಳ ಒಡೆಯ.
ಹೇಳು ಹೇಳ.
ಸ್ವಾಮಿ ನಿಮ್ಮ ಜಾತೆ, ಸ್ವಾಮಿ ನಿಮ್ಮ ಜಾತೆ, ಸ್ವಾಮಿ ನಿಮ್ಮ ಜಾತೆ, ಸುಂದರಿ ಉಷೆ ಕಾಮಿಯಾದಳಂತೆ, ಸುಂದರಿ ಉಷೆ ಕಾಮಿಯಾದಳಂತೆ. ಪ್ರೇಮಿಸಿ ಮದುವೆಯಾದವಳಂತೆ ನಡೆವಳು, ಪ್ರೇಮಿಸಿ ಮದುವೆಯಾದವಳಂತೆ ನಡೆವಳು, ಪ್ರೇಮಿಸಿ ಮದುವೆಯಾದವಳಂತೆ ನಡೆವಳು. ನೇಮಿಸಿಗಳು ಒಳಗಾರನು ಬಿಡಳು,
ಬಿಡುವುದಿಲ್ಲ
ನೇಮಿಸಿಗಳು ಒಳಗಾರನು ಬಿಡಳು. ಪ್ರೇಮಿಸಿ ಮದುವೆಯಾದವಳಂತೆ ನಡೆವಳು, ನೇಮಿಸಿಗಳು ಒಳಗಾರನು ಬಿಡಳು.
ಏನ ಏನ ಏನದಲ್ಲ?
ಒಡೆಯ.
ಹಾ
ಸ್ವಾಮಿ ಅಂತ ಕೈ ಮುಗಿಯುವುದು ಯಾಕೆ ಗೊತ್ತಾ?
ಹಾ
ತಮ್ಮ ಆಳ್ವಿಕೆಯಲ್ಲಿ ಯಾರೋ ತಪ್ಪು ಮಾಡಿದ್ರೆ ಬಂದು ಎದೆ ಉಬ್ಬಿಸಿ ಹೇಳಬೇಕಾದದ್ದು ನಮ್ಮ ಕರ್ತವ್ಯ.
ಹಾ ಸರಿ.
ಆದರೆ ತಮ್ಮ ಪ್ರೀತಿಯ ಮಗಳಿಂದ ತಮಗೂ ಗೊತ್ತಿಲ್ಲದೆ ಇಂಥದ್ದೊಂದು ನಡೆದಿದೆ ಅಂತಾದರೆ ಎದೆ ಉಬ್ಬಿಸಿ ಹೇಳುವುದಲ್ಲ, ತಲೆ ತಗ್ಗಿಸಿ ಹೇಳುವುದಕ್ಕೂ ನಾಚಿಕೆ.
ಏನಂದ್ರೆ ನಮ್ಮ ಮಗಳಿಂದ ತಪ್ಪು ಕಾರ್ಯ ನಡೆಯುತ್ತಿದೆ.
ಹೌದು ಒಡೆಯ, ತಮ್ಮ ಮಗಳು ನಮಗೆಲ್ಲ ಹುಸಮ್ಮ.
ಏನದು?
ಇದಂಥದ್ದು ತಮ್ಮ ಮಗಳ ಹೆಸರು ಇದು.
ಎಂತದ್ದು ನೀನೇ ಹೇಳ್ಬೇಕು. ಉಷಾ, ಉಷೆ.
ಅದೇ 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 ನೀವು ಹೇಳಿದ್ದೆ.
ಹಾ
ಅವಳನ್ನು ಪ್ರೀತಿಯಿಂದ ತಾವು ಸಾಕಿದವರು ಅಲ್ಲವೇ?
ಹಾ
ಮೇಲೆ ಇಟ್ಟರೆ ಎಲ್ಲಿ ಇರುವೆ ಕಚ್ಚುತ್ತದೋ, ಕೆಳಗೆ ಇಟ್ಟರೆ ಎಲ್ಲಿ ಕಾಗೆ ತಿಂತದೋ,
ಆಗ ಆಗ ಮೇಲೆ ಇಟ್ಟರೆ ಇರುವೆ, ಕೆಳಗೆ ಇಟ್ಟರೆ ಕಾಗೆಯ.
ಹಾಗೆ ಸಾಕಿದ್ದಲ್ವ? ಓ, ಮೇಲೆ ಕೆಳಗೆ ಆಯ್ತಲ್ಲ.
ಅದು ಆಗ್ತಾ ಇರ್ತದಲ್ಲ. ಹಾ
ಕೆಳಗೆ ಇಟ್ಟರೆ ಅಲ್ಲಿ ಇರುವೆ ತಿಂತದೋ, ಮೇಲೆ ಇಟ್ಟರೆ ಅಲ್ಲಿ ಈ ಕಾಗೆ ಕಚ್ಚುತ್ತದೋ ಅಂತ ಅಷ್ಟು ಜಾಗರೂಕರಾಗಿ ಪ್ರೀತಿಯಿಂದ ಸಾಕಿದ್ದಿ.
ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಂಡು ಬರುತ್ತಿದ್ದವ.
ಕೆಲವರೆಲ್ಲ ಮುಖದಲ್ಲಿ ಕಣ್ಣಿಡ್ತಾರೆ, ನೀವು ಹಾಗಲ್ಲ, ಕಣ್ಣಲ್ಲೇ ಕಣ್ಣು. ಒಡೆಯ, ಪ್ರೀತಿಯಿಂದ ಸಾಕಿದ ನಿಮ್ಮ ಮಗಳು ಮಾಡಿದ್ದೇನು ಗೊತ್ತಾ?
ಏನು ಮಾಡಿಲ್ಲ?
ಅವಳು ತನ್ನ ಅಂತಃಪುರದಲ್ಲಿ ಒಂದು ಹೆಣ್ಣು ಒಂದು ಗಂಡನ್ನು ಪ್ರೀತಿಸಿ ಮದುವೆಯಾಗಿ ಹೇಗೆ ವ್ಯವಹರಿಸುತ್ತಾಳೋ ತಕ್ಕಂತ ದಿಕ್ಕು.
ಏನು ಏನು
ಅಂದ್ರೆ ಒಬ್ಬ ಹುಡುಗನ ಜೊತೆಯಲ್ಲಿ ನಿಮ್ಮ ಮಗಳು ಪ್ರೀತಿಸಿ ಮದುವೆಯಾದ ಹುಡುಗನ ಜೊತೆಯಲ್ಲಿ ಹೆಣ್ಣೋರ್ವಳು ಇರುವಂತೆ ಆ ರೀತಿ ನಡೆದುಕೊಳ್ತಾ ಇದ್ದಾಳೆ. ಹಾಗಂತ ಅಮ್ಮ ಇದು ಸರಿಯಲ್ಲ ಅಂತ ನಾವು ಕೈ ಮುಗಿದು ಹೇಳೋಣ ಅಂದ್ರೆ ಬಾಗಿಲನ್ನು ಹಾಕಿ ಭದ್ರಪಡಿಸಿ ಒಳಗೆ ಬಾರದಂತೆ ಆಜ್ಞೆ ಮಾಡಿದ್ದಾಳೆ.
ಹಾಗೆಂದು ಅಂದರೆ
ಒಡೆಯ, ಒಟ್ಟಿನಲ್ಲಿ ನಮಗೊಂದು ತರ ಕಿರಿಕಿರಿ ಆಗ್ತಾ ಉಂಟು. ನಾವು ಹೇಳುವುದು ಸುಳ್ಳಲ್ಲ, ಸುಳ್ಳು ಅಂತ ತಮಗನಿಸಿದರೆ ಅಲ್ಲಿಗೆ ತಾವೇ ಬಂದು ನೋಡಬಹುದು ಒಡೆಯ.
ಹೋಗು.
ಬಾಲ ಚಿಕ್ಕವಳು ಎನ್ನುತ್ತ, ಬಾಲ ಚಿಕ್ಕವಳು ಎನ್ನುತ್ತ ಪ್ರೀತಿಯಲ್ಲಿ ಪಾಲಿಸಿದರಿಷ್ಟು.